ತಥಾಗತ ಮಹಾತ್ಮ ಗೌತಮ ಬುದ್ಧರ ಜ್ಞಾನೋದಯ ಸ್ಥಳ, ಬೌದ್ಧರ ಪವಿತ್ರ ತಾಣವಾದ ಬೌದ್ಧಗಯಾವನ್ನ ಬ್ರಾಹ್ಮಣರು ಬೌದ್ಧರಿಗೆ ಬಿಟ್ಟುಕೊಡದಿದ್ದರೆ ಇನ್ಮುಂದೆ ಸಾಮ್ರಾಟ್ ಅಶೋಕರ ಖಡ್ಗ ಹಿಡಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ವೈಶಾಲಿನಗರ ಅಣದೂರಿನ ಭಂತೆ ಸಂಘರಕ್ಷಿತ್ ಅವರು ಮಾತನಾಡಿ ತಿಳಿಸಿದರು. ಬೀದರ್ನ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಬೌದ್ಧಗಯಾವನ್ನ ಬ್ರಾಹ್ಮಣರು ಬೌದ್ಧರಿಗೆ ಬಿಟ್ಟುಕೊಡಲೇಬೇಕೆಂಬ ಹೋರಾಟ ಸ್ವತಂತ್ರ ಪೂರ್ವದಿಂದಲೂ ಇದೆ. ಆದರೆ ಜಗತ್ತಿನ ಬೌದ್ಧ ಉಪಾಸಕರು ಗಯಾಗೆ ಆಗಮಿಸಿ ಶಾಂತಿಯಿಂದ ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲಿ ಬ್ರಾಹ್ಮಣರು ಹೋಮ ಹವನ ಘಂಟೆ ಜಾಗಟೆ ಬಾರಿಸಿ ಅಶಾಂತಿ ಎಬ್ಬಿಸುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ಅನೇಕ ಬೌದ್ಧ ಸ್ತೂಪಗಳನ್ನು ಕೆಡವಿ ತಮ್ಮ ಸಂಸ್ಕೃತಿ ಬಿತ್ತುತ್ತಿದ್ದಾರೆ. ಈ ಕಾರಣಕ್ಕಾಗಿ ಏಪ್ರಿಲ್ ಐದರಂದು ಬೆಳಗ್ಗೆ ಹತ್ತು ಗಂಟೆಗೆ ಶಹಾಗಂಜ್ ಬೌದ್ಧ ವಿಹಾರದಿಂದ ಅಂಬೇಡ್ಕರ್ ವೃತ್ತ, ಭಗತ್ ಸಿಂಗ್ ವೃತ್ತದ ಮಾರ್ಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಹಾಗೂ ಬಿಹಾರ ರಾಜ್ಯಪಾಲರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿ ಮೂಲಕ ಸಲ್ಲಿಸಲಾಗ್ತಾ ಇದೆ. ಮಾರ್ಗ ಮಧ್ಯದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಕಾಯಿದೆ ಪ್ರತಿ ಸುಟ್ಟು ಪ್ರತಿಭಟನೆ ಮಾಡಲಾಗ್ತಾ ಇದೆ ಎಂದು ಭಂತೆ ಸಂಘರಕ್ಷಿತ್ ಅವರು ಮಾತನಾಡಿ ತಿಳಿಸಿದರು. ಪೂಜ್ಯ ಭಂತೆ ಧಮ್ಮಾನಂದ ಮಹಾತೇರು ಮಾತನಾಡಿ, ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು the Discovery of India ಪುಸ್ತಕ ಬರೆಯುವಾಗ ಬೌದ್ಧ ಗಯಾಗೆ ಹೋಗಿ ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಮುಚ್ಚಿ ಹೋದ ಬೌದ್ಧ ಗಯಾ ಕಾಣಿಸುತ್ತದೆ. ಅದರ ಉಳಿವಿಗಾಗಿ ಒಂದು ಸಮಿತಿ ರಚಿಸಿ ತಾತ್ಕಾಲಿಕವಾಗಿ ಬ್ರಾಹ್ಮಣರಿಗೆ ನೇಮಕ ಮಾಡಿರ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೌದ್ಧ ಧರ್ಮ ಸ್ವೀಕಾರದ ನಂತರ ಜಗತ್ತಿನ ತುಂಬಾ ಧರ್ಮ ಬೆಳೆದು ವಿಶ್ವದ ಜನರು ಗಯಾ ಕಡೆಗೆ ದರ್ಶನಕ್ಕಾಗಿ ಬರ್ತಾರೆ. ಗಯಾ ಅಭಿವೃದ್ಧಿಗೆ ವಿಶ್ವದ ಉಪಾಸಕರ ಹಣ ದಾನ ಹರಿದು ಬಂತು. ಇದನ್ನ ಕಂಡ ಕೆಲವು ಬ್ರಾಹ್ಮಣರು ಹಣಕ್ಕಾಗಿ ಅಲ್ಲಿಯೇ ಉಳಿದು ಇಂದು ಸಂಪೂರ್ಣ ವಶಪಡಿಸಿಕೊಂಡಿದ್ದಾರೆ. ಅಲ್ಲಿಯೇ ಸರ್ಕಾರ ಮತಕ್ಕಾಗಿ ಕಣ್ಮುಚ್ಚಿ ಕುಳಿತಿದೆ ಎಂದರಲ್ಲದೆ ಬೌದ್ಧ ಗಯಾ ಮುಕ್ತಿಗಾಗಿ ಸಾಂಸ್ಕೃತಿಕ ಆಂದೋಲನ ಆರಂಭವಾಗಿದೆ, ಎಲ್ಲರೂ ಕೈಜೋಡಿಸಿ ಎಂದು ಈ ಮೂಲಕ ಮನವಿ ಮಾಡಿದರು. ಅಣದೂರಿನ ಭಂತೆ ಜ್ಞಾನಸಾಗರ್ ಅವರು ಮಾತನಾಡಿ, ಬೌದ್ಧರು ಬ್ರಾಹ್ಮಣರ ವಿರೋಧಿಗಳಲ್ಲ, ಆದರೆ ಬೌದ್ಧರ ಬುದ್ಧ ಗಯಾದಲ್ಲಿ ನಡೆಸುತ್ತಿರುವ ಬ್ರಾಹ್ಮಣತ್ವದ ವಿರೋಧಿಗಳಾಗಿದ್ದಾರೆ. ಹೀಗಾಗಿ ಬೌದ್ಧಗಯ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ. ಬೌದ್ಧಗಯ ರಕ್ಷಣೆಗಾಗಿ ಅಲ್ಲಿಯ ಸರ್ಕಾರ ಆಡಳಿತದಲ್ಲಿ ಬೌದ್ಧರಿಗೆ ಅವಕಾಶ ನೀಡಬೇಕು, ಅಭಿವೃದ್ಧಿಗೆ ಒಂದು ಸಹಕಾರ ನೀಡಬೇಕು ಎಂದರು. ಇದೇ ವೇಳೆ ಸುದ್ದಿಗೋಷ್ಠಿಯಲ್ಲಿ ರೇಕುಳಗಿಯ ಪೂಜ್ಯ ಭಂತೆ ಧಮ್ಮಪಾಲ್, ಅಮಲಾಪುರದ ಪೂಜ್ಯ ಭಂತೆ ಧಮ್ಮಕೀರ್ತಿ, ಪೂಜ್ಯ ಭಂತೆ ಶಾಂತಿಪಾಲ್, ಪೂಜ್ಯ ಭಂತೆ ಸಾರಿಪುತ್ರ, ಭಾರತೀಯ ಬೌದ್ಧ ಮಹಾಸಭೆಯ ಅಧ್ಯಕ್ಷ ರಾಜ್ಕುಮಾರ್ ಗುನ್ನಳ್ಳಿಕರ, ಡಾಕ್ಟರ್ ಕಾಶಿನಾಥ್ ಚೆಲುವ ಸೇರಿದಂತೆ ಇನ್ನಿತರರು ಇದ್ದರು. ಕೊನೆಯಲ್ಲಿ ಪ್ರತಿಭಟನೆ ಕರಪತ್ರಗಳನ್ನು ಬಿಡುಗಡೆ ಮಾಡಲಾಯಿತು.
ತಮ್ಮೆಲ್ಲರಿಗೆ ಪರಿಚಯ ಇದ್ದ ಹಾಗೆ ಸ್ವತಂತ್ರ ಪೂರ್ವದಿಂದ ಈ ಒಂದು ಬೇಡಿಕೆ ಇದೆ. ಅನಾಗರಿಕ ಧರ್ಮಪಾಲ್ ಅವರು ಏನು ಬೌದ್ಧರ ಪವಿತ್ರ ಸ್ಥಳ, ಇಡೀ ವಿಶ್ವದಲ್ಲಿ ಒಂದೇ ಸ್ಥಳ ಇದೆ ಅದು ವಿಶ್ವದ ಬೌದ್ಧರಿಗೆ. ಆ ಬೇರು ಬೌದ್ಧ ಧರ್ಮದ ಮೂಲ ಬೇರು ಅದು. ಆ ಬೇರಿಗೆ ಹುಳ ಹತ್ಕೊಂಡ್ಬಿಟ್ಟಿದೆ.
ಅನಾಗರಿಕ ಧಮ್ಮಪಾಲರ ಬೇಡಿಕೆ ಏನಿತ್ತು, ಏನು ಬೌದ್ಧರ ಸ್ಥಳ ಇದೆ ಅದು ಬೌದ್ಧರಿಗೆ ನೀಡಬೇಕು. ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು ಅವರು ಆಗಿನ ಕಾಲದಲ್ಲಿ ಭರವಸೆಯನ್ನು ಕೊಟ್ಟರು, ಬೌದ್ಧರಿಗೆ ಈ ಸ್ಥಳವನ್ನು ಕೊಡ್ತೇವೆ ಅಂಥೇಳಿ. ಸ್ವಾತಂತ್ರ್ಯ ಸಿಕ್ಕ ನಂತರ ನೈನ್ಟೀನ್ ಫೋರ್ಟಿ ನೈನ್ ಆ್ಯಕ್ಟ್ ಮಾಡುವ ಮೂಲಕ ನಾವು ಬೌದ್ಧರಿಗೆ ಕೊಡಲ್ಲ, ನಾವು ಬ್ರಾಹ್ಮಣರು ಭೀ ಒಳಗೆ ಸೇರ್ಕೋತೇವೆ, ಯಾಕಂದ್ರೆ ಹಾಳು ಮಾಡೋದಲ್ಲ, ನಮ್ಗೆ ಒಳ್ಳೇದು ಮಾಡೋದಿಲ್ಲ. ದೇಶವನ್ನು ಹಾಳು ಮಾಡೋದು ನಮ್ಮ ಕೆಲಸ ಇದೆ, ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡೋದು ನಮ್ಮ ಕೆಲಸ ಇದೆ, ಬ್ರಾಹ್ಮಣರ ಕೆಲಸ. ಅದಕ್ಕಾಗಿ ನಾವು ಯಾರಿಗೂ ಶಾಂತಿ ಇಟ್ಕೊಡೋದಿಲ್ಲ, ಈ ದೇಶದಲ್ಲಿ ಎಲ್ಲರೂ ಜಗಳ ಆಡಿ ಸಾಯಬೇಕು ಅಂಥೇಳಿ ಬ್ರಾಹ್ಮಣರು ಏನು ಮಾಡಿದ್ರು, ಬೌದ್ಧಗಯದಲ್ಲಿ ಸೇರಿಬಿಟ್ರು. ಸೇರಿಬಿಟ್ಟು ಏನು ಮಾಡ್ತಾರೆ, ಬೌದ್ಧ ವಿಹಾರದಲ್ಲಿ ಸೇರಿಬಿಟ್ಟು ಆ ಬುದ್ಧ ವಿಹಾರದಲ್ಲಿ ದೇ ಬುದ್ಧರ ಮೂರ್ತಿಗಳನ್ನು ದೇವ ದೇವತೆಗಳನ್ನು ಮಾಡಿ ಪೂಜೆ ಮಾಡ್ತಾರೆ, ಸ್ತೂಪಗಳನ್ನು ಶಿವಲಿಂಗ ಅಂತೇಳಿ ಪೂಜೆ ಮಾಡ್ತಾರೆ. ಹೀಗೆ ಬಹುಜನರನ್ನು ಕೆಣಕುವಂತಹ, ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ನಿರ್ಮಾಣ ಮಾಡುವಂತಹ ಒಂದು ಆ್ಯಕ್ಟನ್ನು ಮಾಡಿ ಇವತ್ತು ಬೌದ್ಧ ಧರ್ಮದ ನಾಶ ಮಾಡುವಂಥ ಕಾರ್ಯ ಬ್ರಾಹ್ಮಣರು ಮಾಡ್ತಾ ಇದ್ದಾರೆ. ಭಂತೇಜಿಯವರು ಹೇಳ್ದಂಗೆ ಎಲ್ಲ ಬ್ರಾಹ್ಮಣರು ಮಾಡುವುದಿಲ್ಲ, ಕೆಲವು ಬ್ರಾಹ್ಮಣರು ಮಾಡ್ತಾರೆ. ಎಷ್ಟು ಜನ ಇದ್ದಾರೆ? ನಾಲ್ಕು ಜನ ಇದ್ದಾರೆ ಆ್ಯಕ್ಟಲ್ಲಿ ಬ್ರಾಹ್ಮಣರು. ನಾಲ್ಕೇ ಜನ ಇಡೀ ದೇಶಕ್ಕೆ ಹಾಳು ಮಾಡ್ತಾ ಇದ್ದಾರಲ್ಲ, ಬರೀ ನಾಲ್ಕು ಜನ ನಾಲ್ಕು ಜನಕ್ಕೆ ಹಾಳು ಮಾಡ್ತಾ ಇಲ್ಲ, ತೊಂದರೆ ಕೊಡ್ತಾ ಇಲ್ಲ. ನಾಲ್ಕೇ ಜನ ಇಡೀ ವಿಶ್ವದ ಬೌದ್ಧರಿಗೆ ತೊಂದರೆಯನ್ನು ಕೊಡ್ತಾ ಇರುವಾಗ ಈಗ ಅವ್ರಿಗೆ ಏನು ಅನ್ಬೇಕು? ಭಗವಾನ್ ಬುದ್ಧರು ಏನು ಹೇಳ್ತಾರೆ, ಯಾರು ತನಗೆ ಕೊಡದಿದ್ದನ್ನು, ಅದು ಉದ್ದದ ಉದ್ದವಾಗಿರಲಿ ಸಣ್ಣದಾಗಿರಲಿ, ಒಳ್ಳೆಯದಾಗಿರಲಿ ಕೆಟ್ಟದಾಗಿರಲಿ, ಅದನ್ನು ತೆಗೆದುಕೊಳ್ಳುವುದಿಲ್ಲವೋ ಅವನನ್ನು ನಾನು ಬ್ರಾಹ್ಮಣ ಎನ್ನುತ್ತೇನೆ ಅಂತೇಳಿ ಭಗವಾನ್ ಬುದ್ಧರು ಹೇಳ್ತಾರೆ. ಯಾರು ಇನ್ನೊಬ್ಬರ ಆಸ್ತಿ ಮೇಲೆ ಅಧಿಕಾರವನ್ನು ನಡೆಸುವುದಿಲ್ಲವೋ ಅವನೇ ಬ್ರಾಹ್ಮಣ. ಇವ್ರು ಇನ್ನೊಬ್ಬರ ಮೇಲೆ ಆಸ್ತಿ ಅಧಿಕಾರ ನಡೆಸ್ತಕ್ಕಂಥವ್ರು ಇವರು ಹೇಗೆ ಬ್ರಾಹ್ಮಣ ಆಗ್ತಾರೆ? ಇವರು ದರೋಡೆಕೋರರು, ಇವ್ರಿಗೆ ಬ್ರಾಹ್ಮಣ ಅಂತೇಳಿ ನಾವು ಕರೆಯುವುದಿಲ್ಲ, ಇವ್ರಿಗೆ ದರೋಡೆಕೋರರು ಅಂತೇಳಿ ಕರಿತೇವೆ. ಈ ದರೋಡೆಕೋರರು ಈಗ ಅದನ್ನು ಬಿಡಬೇಕು, ಮಹಾಬೋಧಿಯನ್ನು ಬಿಡಬೇಕು. ಬಿಡದೆ ಹೋದರೆ ಅದು ಯಾರು ನಿರ್ಮಾಣ ಮಾಡಿದಿದೆ? ಸಾಮ್ರಾಟ್ ಅಶೋಕರು ನಿರ್ಮಾಣ ಮಾಡಿರುವಂತಹ ಮಹಾಬೋಧಿ ಮಹಾವಿಹಾರ. ನಮಗೆ ಯುದ್ಧ ಬೇಡ, ಬುದ್ಧ ಬೇಕು ಅಂಥೇಳಿ ಸಾಮ್ರಾಟ್ ಅಶೋಕ ಆ ಖಡ್ಗವನ್ನು ಬುದ್ಧರ ಪಾದದಲ್ಲಿ ಅರ್ಪಿಸಿದ್ದಾರೆ. ಆದರೆ ಆ ಶಾಂತಿಗೆ ನೀವು ಅನುಮತಿ ಇಲ್ಲ ಅಂತಂದರೆ ಅದೇ ಖಡ್ಗವನ್ನು ಮತ್ತೊಂದು ಸಾರಿ ನಾವೆಲ್ಲ ಬೌದ್ಧರು ಎತ್ತಬೇಕಾಗುತ್ತೆ. ಅದಕ್ಕಾಗಿ ನೀವು ಬ್ರಾಹ್ಮಣರು ಸ್ವಲ್ಪ ಜನ ಇದ್ದೀರಿ, ಇಡೀ ದೇಶ ಬೌದ್ಧರದಿದೆ. ಒಬ್ಬ ಒಳ್ಳೆ ಮನುಷ್ಯ ಯಾವುದು ಒಪ್ಕೊಳ್ತಾನ್ರಿ? ಇನ್ನೊಬ್ಬರ ದೇ ಶ್ರದ್ಧಾ ಕೇಂದ್ರದಲ್ಲಿ ಕುಂತು ಇನ್ನೊಬ್ಬರ ಮನಸ್ಸನ್ನು ಹಾಳು ಮಾಡ್ತಕ್ಕಂಥವ್ರು ಇವರು ಈ ದೇಶದಲ್ಲಿ ಇರ್ಲಿಕ್ಕೆ ಯೋಗ್ಯರ?
ಖಂಡಿತವಾಗಲಿ ಇವರು ಈ ದೇಶದಲ್ಲಿ ಇರ್ತಕ್ಕಂಥದ್ದು ಇಲ್ಲ. ಇವರು ಇಡೀ ಮನುಷ್ಯನ ಶಾಂತಿಯನ್ನು ಹಾಳು ಮಾಡಲಿಕ್ಕೆ ಬಂದವರು. ಇನ್ನು ಮುಂದೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಬೌದ್ಧರಾಗಿದ್ದಾರೆ. ಈಗ ಅಂಬೇಡ್ಕರ್ ಅವರ ಅನುಯಾಯಿಗಳು ಬೌದ್ಧರಾಗಿರೋದ್ರಿಂದ ಅದನ್ನು ನಾವು ಬಿಡುವುದಿಲ್ಲ. ನಾನಿನ್ನೂ ಬುದ್ಧ ಬುದ್ಧರ ಮಾರ್ಗ ಮಾರ್ಗದಲ್ಲಿ ಇದ್ದೀನಿ, ನಾನು ಇನ್ನೂ ಬುದ್ಧತ್ವ ಪ್ರಾಪ್ತಿ ಆಗಿಲ್ಲ ನಾನು. ಹಾಗಾಗಿ ಆ ಖಡ್ಗ ಬೇಕಾದರೂ ನಾನು ಹಿಡಿಯುವಂಥ ಪ್ರಯತ್ನ ನಾನು ಮಾಡಬೇಕಾಗುತ್ತೆ. ಈ ಸಮಾಜ ಜಾಗೃತಿ ಆಗಿದೆ. ಇನ್ನು ಮುಂದೆ ಐದನೇ ತಾರೀಕು ಬೃಹತ್ ಪ್ರತಿಭಟನೆ ನಾವು ಮಾಡ್ತಾಯಿದ್ದೀವಿ. ಪ್ರತಿ ಹಳ್ಳಿಯಿಂದ, ಪ್ರತಿ ತಾಲೂಕಿನಿಂದ ಬೌದ್ಧರು ಆಗಮಿಸ್ತಾ ಇದ್ದಾರೆ. ಯಾವ ಹಿಂದೂ ಕೂಡ, ಯಾವ ಒಳ್ಳೆ ಹಿಂದೂ ಇದನ್ನು ಒಪ್ಪುವುದಿಲ್ಲ, ಯಾವ ಒಳ್ಳೆ ಲಿಂಗಾಯತ ಇದನ್ನು ಒಪ್ಪುವುದಿಲ್ಲ, ಯಾವ ಒಳ್ಳೆ ಮುಸ್ಲಿಂ ಕೂಡ ಒಪ್ಪುವುದಿಲ್ಲ. ಯಾವ ಒಳ್ಳೆ ಮನುಷ್ಯನಿದ್ದಾನೋ ಇಂತಹ ಒಂದು ಆಚರಣೆಯನ್ನು ಒಪ್ಪುವುದಿಲ್ಲ. ಇನ್ನೊಂದು ಒಂದು ಧರ್ಮದ ಮೇಲೆ ಮತ್ತೊಬ್ಬ ಧರ್ಮದವನು ಅಧಿಕಾರ ನಡೆಸುವಂಥದ್ದು ವಿಶ್ವದಲ್ಲಿ ಎಲ್ಲೂ ಕೂಡ ಕಾಣುವುದು ಕಾಣಲಿಕ್ಕೆ ಸಾಧ್ಯವಿಲ್ಲ. ಇದು ಕೇವಲ ಕೇವಲ ಬ್ರಾಹ್ಮಣರಲ್ಲಿ ಮಾತ್ರ ಸಿಗುವಂಥ ಒಂದು ಏಕೈಕ ಗುಣ ಅವರು. ಈ ಒಂದು ದುರ್ಗುಣವನ್ನು ತಾವು ಬಿಟ್ಟು ಬೇಗ ಮಹಾಬೋಧಿ ಮಹಾವೀರವನ್ನು ಬೌದ್ಧರಿಗೆ ಒಪ್ಪಿಸಬೇಕು, ಇಲ್ಲದಿದ್ದರೆ ಮುಂದೆ ಯುದ್ಧಕ್ಕೆ ಸಿದ್ಧರಾಗಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಬೌದ್ಧ ಸಂಸ್ಕೃತಿಯ ವಿರುದ್ಧವಾದ ಕಾರ್ಯಗಳು, ಹೋಮ ಹವನಗಳನ್ನು ಮಾಡ್ತಕ್ಕಂಥ ಬೌದ್ಧ ಧರ್ಮದ ಅವನತಿ ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ವಿರೋಧ ಇದೆ. ಇದು ಇನ್ನು ಮುಂದೆ ನಡಲಿಕ್ಕೆ ಬಿಡುವುದಿಲ್ಲ. ಒಂದಿನ ಬೀದರಿಂದ ಇನ್ನು ಮುಂದಿನ ಪ್ರತಿಭಟನೆ ಆಗಲ್ಲ, ಮುಂದೆ ಯುದ್ಧನೇ ನಡೀತಾ ಇರ್ತದೆ. ಅದಕ್ಕಾಗಿ ಬಿಹಾರ್ ಸರ್ಕಾರ ಬೇಗ ಇದನ್ನು ಆ ಆ್ಯಕ್ಟನ್ನು ರದ್ದುಗೊಳಿಸಿ ಬೌದ್ಧರ ಆ ಒಂದು ವಿಹಾರನ ಬೌದ್ಧರಿಗೆ ಒಪ್ಪಿಸ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ.
ಇದು ಆ್ಯಕ್ಟ್ ಪ್ರಕಾರ ಅವರೇ ಮಾಡ್ಬೇಕಂತಾರೆ.
ಆ್ಯಕ್ಟ್ ಪ್ರಕಾರ ಹೇಗಿದೆ ಅಂದರೆ ನಾಲ್ಕು ಜನ ಬ್ರಾಹ್ಮಣರಿದ್ದಾರೆ, ನಾಲ್ಕು ಜನ ಬೌದ್ಧರಿದ್ದಾರೆ. ಬೌದ್ಧರಂದರೆ ಬೌದ್ಧ ಭಿಕ್ಕುಗಳು. ಒಬ್ಬರು ಡಿ ಸಿ ಇರ್ತಾರೆ, ಅವರು ಕೂಡ ಹಿಂದೂ ಇರ್ತಾರೆ. ಆ ಹಿಂದೂ ಡಿ ಸಿ ಮತ್ತು ನಾಲ್ಕು ಜನ ಬ್ರಾಹ್ಮಣರು ಕುಂತ್ಕೊಂಡು ಏನು ಮಾಡ್ತಾರೆ ಅಂದರೆ ಕುತಂತ್ರಗಳನ್ನು ಮಾಡ್ತಾರೆ. ಸೊ ಹಾಗಾಗಿ ಪ್ರ ಅಲ್ಲಿ ನೋಡಿದಾಗ ಒಬ್ಬ ಹಿಂದೂನೇ ಅಲ್ಲಿ ಡಿ ಸಿ ಆಗಿ ಆಯ್ಕೆ ಆಗಬೇಕು, ಆ ಡಿ ಸಿನೇ ಅಧ್ಯಕ್ಷರಾಗಬೇಕು. ಮತ್ತು ಡಿ ಸಿ ಯಾರಾಗಬೇಕು ಅಂದರೆ ಅದು ಹಿಂದೂನೇ ಆಗಬೇಕು, ಮುಸ್ಲಿಮ್ ಆಗುವಂತೆ ಇಲ್ಲ. ಅಲ್ಲಿ ಮುಸ್ಲಿಮ್ ಡಿ ಸಿ ಆಗುವ ಹಾಗಿಲ್ಲ, ಬೌದ್ಧರು ಡಿ ಸಿ ಆಗ ಆಗುವ ಹಾಗಿಲ್ಲ. ಅದನ್ನು ಭಾಳ ಹೋರಾಟದ ನಂತರ ಯಾರು ಬೇಕಾದರೂ ಡಿ ಸಿ ಆಗ್ಬೋದು ಅಂಥೇಳಿ ಅದನ್ನು ಕೂಡ ಅದರ ಅಧ್ಯಕ್ಷತೆಯನ್ನು ಡಿ ಸಿ ಅವರು ವಹಿಸಬೇಕು ಅಂತ ಆಗಿದೆ. ಆದರೆ ಇದು ಬಹಳ ಒಂದು ಕಾನೂನು ವಿರೋಧವಾಗಿರ್ತಕ್ಕಂಥ ಆ್ಯಕ್ಟ್. ಇದು ಸಂವಿಧಾನ ಜಾರಿ ಆಗದೇ ಇರ ಆಗೋಕ್ಕಿಂತ ಮುಂಚೆ ಈ ಆ್ಯಕ್ಟ್ ಆಗಿದೆ. ಯಾವುದ್ಯಾವುದೆಲ್ಲ ಸಮಾಜಕ್ಕೆ ಹಾಳು ಮಾಡುವಂಥ ಆ್ಯಕ್ಟ್ ಏನಿತ್ತು ಸಂವಿಧಾನ ಜಾರಿ ಆಗೋದಕ್ಕಿಂತ ಮುಂಚೆ ಅದೆಲ್ಲವನ್ನ ರದ್ದುಗೊಳಿಸಿದ್ದಾರೆ. ಕೇವಲ ಇದೊಂದು ಹಾಳು ಮಾಡುವಂಥ ಆ್ಯಕ್ಟ್ ಈ ದೇಶದಲ್ಲಿ ಮೆರಿತಾ ಇದೆ, ಅದನ್ನು ರದ್ದುಗೊಳಿಸಬೇಕಂತೇಳಿ ನಮ್ಮ ಬೇಡಿಕೆ ಇದೆ.
ಇಲ್ಲ, ಅವರು ಹೆಂಗೆ ಸೇರ್ಕೊಂಡ್ರು?
ಅವ್ರು ಹೆಂಗೆ ಸೇರ್ಕೊಂಡ್ರು ಅಂತಂದರೆ,
ಅವ್ರದ್ದು ಏನಾದರೂ ಕೃಷ್ಣನ ಮೂರ್ತಿ ಏನಾದರೂ ಪಕ್ಕದಲ್ಲಿ
ಕೃಷ್ಣನ ಮೂರ್ತಿ ಇದೆ ಅಂತಿಲ್ಲ. ಈಗ ಅಲ್ಲಿ ಏನಾಯಿತು, ಸುಮಾರು ವರ್ಷಗಳ ಹಿಂದೆ ಬೌದ್ಧರ ನಾಶ ಆಯಿತು. ಎಲ್ಲ ಬೌದ್ಧ ವಿಹಾರಗಳನ್ನು ಬ್ರಾಹ್ಮಣರು ಕಬ್ಜೆ ಮಾಡಿಕೊಂಡ್ರು. ಬ್ರಾಹ್ಮಣ ಆಗಿರಲಿ ಮತ್ತು ಇನ್ನಿತರ ಜಾತಿಯವರು ಅವರವರಿಗೆ ಬೇಕಾದ ರೀತಿಯಲ್ಲಿ ಬೌದ್ಧ ವಿಹಾರಗಳನ್ನು ಪರಿವರ್ತನೆ ಮಾಡಿಕೊಳ್ತಾರೆ. ಅದರಲ್ಲಿ ಬೌದ್ಧಗಯ ಕೂಡ ಒಂದು. ಕೆಲವೊಂದು ನಾಶ ಆದರೆ ಕೆಲವೊಂದು ರೂಪಾಂತರಗೊಳಿಸ್ಕೊಂಡ್ರು. ಅಂದರೆ ಬುದ್ಧ ವಿಹಾರವನ್ನೇ ನಾಶ ಮಾಡಿಲ್ಲ, ಅಲ್ಲೇ ಬೇರೆ ಮೂರ್ತಿಗಳನ್ನು ಅದಕ್ಕೆ ಬದಲಾವಣೆ ಮಾಡುವ ಮೂಲಕ ಮೂರ್ತಿ ಪೂಜೆ ಮಾಡ್ತಕ್ಕಂಥದ್ದು ಪ್ರಾರಂಭ ಮಾಡಿದ್ರು. ಆದರೆ ಬೌದ್ಧರಿಗೆ ಏನು ಮಾಡಿದ್ರು ಅಂದರೆ, ನಮ್ಮ ಪುಷ್ಯಮಿತ್ರ ಶುಂಗ ಅಂತ ಹೇಳಿ ತಾವು ಕೇಳಿರ್ಬೋದು, ಅವರೆಲ್ಲ ಆದೇಶ ಮಾಡ್ತಾರೆ ಬೌದ್ಧ ಧರ್ಮಕ್ಕೆ ಪರಿವರ್ತನೆ ಆದವರನ್ನು, ಬೌದ್ಧ ಧರ್ಮ ಪಾಲನೆ ಮಾಡ್ತಕ್ಕಂಥವರನ್ನು ತಾವು ಯಾರ್ಯಾರು ತಲೆ ಕತ್ತರಿಸ್ಕೊಂಡು ಬರ್ತೀರಿ ಅಂಥವರಿಗೆ ನಾನು ಬಹುಮಾನ ಕೊಡ್ತೇನೆ ಅಂತೇಳಿ ಆಜ್ಞೆಯನ್ನು ಮಾಡಿ ಅನೇಕ ಪುರೋಹಿತಶಾಹಿಗಳು ಮತ್ತು ಪುಷ್ಯಮಿತ್ರರಂಥ ಬೌದ್ಧ ಧರ್ಮದ ವಿರೋಧಿ ರಾಜ್ಯಗಳು ಬೌದ್ಧರಿಗೆ ಕೊಲೆ ಮಾಡುವ ಮೂಲಕ, ಬೌದ್ಧ ವಿಹಾರಗಳನ್ನು ನಾಶ ಮಾಡುವ ಮೂಲಕ ಬೌದ್ಧರ ನಿರ್ನಾಮವನ್ನು ಮಾಡ್ತಾರೆ. ನಿರ್ನಾಮ ಮಾಡಿ ಅದನ್ನು ತಮ್ಮ ವಶದಲ್ಲಿ ಇಟ್ಕೊಳ್ತಾರೆ. ಇಟ್ಕೊಂಡು ಆಮೇಲೆ ಮುಂದೆ ಬರೆದು ಇದು ನಮ್ಮದೇ ಇದೆ, ನಮ್ಮದೇ ಇದೆ, ನಮ್ಮದೇ ಇದೆ ಅನ್ನುವ ರೀತಿಯಲ್ಲಿ ಅವ್ರು ಮುಂದೆ ಬಂದು ಈ ಒಂದು ಕಂಟಕ ನಮ್ಮ ಸಮಾಜಕ್ಕೆ ಆಗಿದ್ದಾರೆ.
ಈಗ ಬುದ್ಧ ಶಾಂತಿ ಹೇಳ್ತಿ ಹೇಳ್- ಹೇಳ್ತಾರೆ.
ಹೌದು,
ಆ, ನೀವು ಯುದ್ಧ ಹೇಳ್ತಿದ್ದೀರಿ ಅದಕ್ಕೆ.
ಹಾಂ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ನಾನು ಇನ್ನೂ ಬುದ್ಧನ ಮಾರ್ಗದಲ್ಲಿ ಇನ್ನೂ ಮುಟ್ಟಿಲ್ಲ ಕೊನೆ ತನಕ, ಸ್ವಲ್ಪ ಹಿಂದೆ ಇದ್ದೀನಿ. ಅದಕ್ಕೆ ನಾನು ಅದು ಖಡ್ಗ ಹಿಡಿತಿದ್ದೀನಿ. ಒಂದು ವೇಳೆ ಅದನ್ನು ಬಿಟ್ಟ ನಂತರ ನಾನು ಮತ್ತೆ ಬುದ್ಧತ್ವದ ಕಡೆ ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಭಗವಾನ್ ಬುದ್ಧರು ಏನು ಹೇಳ್ತಾರೆ, ಒಬ್ಬ ವ್ಯಕ್ತಿ ಕೇಳ್ತಾನೆ ಬಂದು, ಭಗವಾನ್ ಬುದ್ಧರೇ ಕೊಲೆ ಮಾಡಬಾರ್ದು ಅಂತೇಳಿ ಅಹಿಂಸೆಯನ್ನು ಹೇಳ್ತೀರಿ, ಆದರೆ ಒಬ್ಬ ವ್ಯಕ್ತಿ ನಮ್ಮನ್ನು ಹೊಡ್ಲಿಕ್ಕೆ ಬಂದಾಗ ನಾವೇನು ಮಾಡಬೇಕು ಅಂದಾಗ ಭಗವಾನ್ ಬುದ್ಧರು ಏನು ಹೇಳ್ತಾರೆ, ನಿಮ್ಮ ರಕ್ಷಣೆ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡಬೇಕು ಅಂತೇಳಿ ಭಗವಾನ್ ಬುದ್ಧರು ಆದೇಶವನ್ನು ಕೊಟ್ಟಿದ್ದಾರೆ. ಇದು ಪ್ರಯತ್ನ ಇದೆ. ನಾವು ದಬ್ಬಳಕೆ ಮಾಡ್ತಾ ಇದ್ದೇವೆ, ಅವ್ರು ನಮ್ಗೆ ದಬ್ಬಳಕೆ ಮಾಡ್ತಾ ಇದ್ದಾರೆ. ನಿಮ್ಗೆ ಹೇಗೆ ಅನಿಸ್ತಾ ಇದೆ ಈ ಒಂದು ಆ್ಯಕ್ಟ್ ನೋಡುವ ಪ್ರಕಾರ? ಬ್ರಾಹ್ಮಣರು ಬೌದ್ಧರ ಮೇಲೆ ಅನ್ಯಾಯ ಮಾಡ್ತಾ ಇದ್ದಾರೆ, ನಾವು ಅವ್ರ ಮೇಲೆ ಅನ್ಯಾಯ ಮಾಡ್ತಾ ಇಲ್ಲ. ಹಾಗಾಗಿ ಅದು ನಮ್ಮ ತಪ್ಪಿಲ್ಲ, ಅದು ಅವ್ರ ತಪ್ಪಿದೆ, ಅವರು ಅದಕ್ಕೆ ಆಸ್ಪದ ಮಾಡಿಕೊಡ್ತಾ ಇದ್ದಾರೆ.
ಫಾರ್ಟಿ ನೈನ್ ಫಾರ್ಟಿ ಏಟ್ ಅದ forty nine
Forty nine nineteen forty nine
ಈ ಬೌದ್ಧಗಯಕ್ಕೆ ಹೋಗಿದ್ರೆ ಒಂದ್ಸಲನಾದ್ರೂ ನೀವು ಹೋರಾಟ ಮಾಡಕ್ಕೆ?
ಹಾಂ, ಹೋರಾಟ ಮಾಡ್ಲಿಕ್ಕೆ ಈಗ ನಲ್ವತ್ತು ದಿವಸದಲ್ಲಿ ಹೋಗಿಲ್ಲ, ಮುಂಚಿನ ಮುಂಚೆ ಎಲ್ಲ ಹೋಗಿದ್ದೆವು. ಈಗ ಸುಮಾರು ಕರ್ನಾಟಕದಿಂದ ಮತ್ತು ಈ ದೇಶದ ಎಲ್ಲ ರಾಜ್ಯಗಳಿಂದ ಅಲ್ಲಿ ಹೋಗ್ತಾ ಇದ್ದಾರೆ ಬಂತೇಜಿಗಳು. ಜೊತೆಗೆ ಬೌದ್ಧ ಉಪಾಸಕರು ಕೂಡ ಈ ಒಂದು ಪ್ರತಿಭಟನೆ ಆದ ನಂತರ ಸುಮಾರು ಒಂದು ನೂರು ಜನ ಈ ಬೀದರ್ ಮತ್ತು ಗುಲ್ಬರ್ಗದಿಂದ ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಅಲ್ಲಿ ಕೂಡ ಪ್ರತಿಭಟನೆ ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ.
ಇದು ಎಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿರೋ ಹೋರಾಟ?
ಇದು ಸುಮಾರು ಹತ್ತೊಂಬತ್ತು ನೂರ ಮೂವತ್ತ್ಮೂರರಿಂದ ಅನಾಗರಿಕ ಧರ್ಮಪಾಲ ಅವರಿಂದ ಪ್ರಾರಂಭ ಇದೆ, ಇನ್ನೂ ಇಲ್ಲಿ ತನಕ ಮುಗ್ದೇ ಇಲ್ಲ ಅದು.
ಸೊ ಮಧ್ಯೆ ಮತ್ತೆ ಮಧ್ಯೆ ಮಧ್ಯೆ ಸ್ವಲ್ಪ ಸ್ಟಾಪ್ ಆಗೋದು, ಮತ್ತೆ ಮುಂದುವರಿಯೋದು, ಮತ್ತೆ ಸ್ಟಾಪ್ ಆಗೋದು. ಯಾರ್ಯಾರು ಪ್ರತಿಭಟನೆ ಮಾಡ್ತಾರೋ ಅವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಕೆಲಸ ಅಲ್ಲಿ ನಡೀತಾ ಇದೆ. ಹಲ್ಲೆ ಮಾಡುವಂಥದ್ದು, ಅವರಿಗೆ ಧಮಕಿ ಹಾಕುವಂಥದ್ದು. ಯಾಕಂದರೆ ಬೌದ್ಧರು ಶಾಂತಿ ಇದ್ದಾರೆ, ನಮ್ಮ ಇವ್ರು ಕೇಳ್ದಂಗೆ ನೀವು ಯುದ್ಧ ಅಂತಿದ್ ಅಂತ ಇದ್ದೀರಿ ಅಂದರೆ ಅವರು ದಬ್ಬಾಳಿಕೆ ಮಾಡೋ ಮೂಲಕ ಶಾಂತಿಯ ದುರುಪಯೋಗವನ್ನು ಅವರು ಪಡಿಸ್ಕೊಂಡು ಇಲ್ಲಿ ತನಕ ಅವ್ರು ಬಂದಿದ್ದಾರೆ.
ಶಾಂತಿಯಿಂದ ಹೋಗಿರೋದ್ರಿಂದಾನೇ ಐವತ್ತು ಅರವತ್ತು ವರ್ಷ ಹಿಡೀತು.
ಹೌದು, ಶಾಂತಿ ಶಾಂತಿಯಿಂದಲೇ ಇಲ್ಲಿ ತನಕ ಬಂದಿರೋದು. ಈಗಿನ ಮುಂದೆ ಹೆಚ್ಚು ಹೆಚ್ಚು ಶಾಂತಿ ಈಗ ಅಂಬೇಡ್ಕರ್ ಅನುಯಾಯಿಗಳಲ್ಲಿ ಇಲ್ಲ. ಆ ಶಾಂತಿಯನ್ನು ಅವರು ಗೌರವಿಸಿ ಅದಕ್ಕೆ ಬೇಗ ಬಿಹಾರ ಸರ್ಕಾರ ಅದನ್ನು ರದ್ದುಪಡಿಸಿ ಬೌದ್ಧರಿಗೆ ಒಪ್ಪಿಸಲೇಬೇಕು. ಈಗ ರಿಕ್ವೆಸ್ಟ್ ಇಲ್ಲ, ಈಗ ಬೇಡಿಕೆ ಇದೆ. ಅದನ್ನು ತಾವು ಬೇಗ ಅದನ್ನು ನಮ್ಗೆ ಕೊಡ್ತಾರೆ ಅಂತೇಳಿ ನಮ್ಮ ನಂಬಿಕೆ ಇದೆ ಬಿಹಾರ ಸರ್ಕಾರ.
ತಮ್ಮ ಹೋರಾಟದ ರೂಟ್ ಮತ್ತು ಟೈಮಿಂಗ್ ಹೇಳ್ರಿ.
ಈಗ ನಾವು ದಿನಾಂಕ ಐದರಂದು ಶಹಾಗಂಜ್ ಬುದ್ಧ ವಿಹಾರದಿಂದ ಎಲ್ಲರೂ ಹಳ್ಳಿಗಳಿಂದ ಪಟ್ಟಣದಿಂದ ಎಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಶಹಾಗಂಜ್ ಬುದ್ಧ ವಿಹಾರದಲ್ಲಿ ಸೇರ್ತಾ ಇದ್ದಾರೆ. ಶಹಾಗಂಜ್ ಬುದ್ಧ ವಿಹಾರದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ ಹತ್ರ ಬಾಬಾ ಸಾಹೇಬರಿಗೆ ಮಾಲಾರ್ಪಣೆಯನ್ನು ಮಾಡಿ ಭಗತ್ ಸಿಂಗ್ ಸರ್ಕಲ್ ಮುಖಾಂತರ ಡಿ ಸಿ ಆಫೀಸ್ವರೆಗೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ನಾವು B T act nineteen forty ನೈನನ್ನು ಬೆಂಕಿ ಹಚ್ಚಿ ಸುಡುವ ಮೂಲಕ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಅದ್ರದ್ದೇನು ಪ್ರತಿಕೃತಿ ರೆಡಿ ಮಾಡ್ತೀರಾ? ಪ್ರತಿಕೃತಿ ರೆಡಿ ಮಾಡ್ತೀರಾ ಅದ್ರ ಆ್ಯಕ್ಟಿಂದು
ಅದು ಆ್ಯಕ್ಟಿನ ಪೇಪರ್ಸ್ ಇದೆ, ಪೇಪರ್ಸ್ಗಳನ್ನೇ ನಾವು ಸುಡೋ ಮೂಲಕ ಅದನ್ನು ವಿರೋಧಿಸ್ತೇವೆ.
ಪೇಪರ್ಸ್?
ಇಡೀ ದೇಶಾದ್ಯಂತ ಎಲ್ಲ ಬಿಕ್ಕುಗಳು ಕೂತ್ಕೊಂಡು ಆ, ಬಿಹಾರದಲ್ಲಿ ಬೋಧಗಯದಲ್ಲಿ ಇದು ಮಾಡ ಮಾಡ್ಲಿಕ್ಕೆ ಏನಾದರೂ ಇದು ಮಾಡಿದ್ದಾರೆ ಪ್ರತಿಭಟನೆ
ಈಗ ಈಗ ಆಲ್ರೆಡಿ ಎಲ್ಲ ರಾಜ್ಯದಿಂದ ಭಾಳಷ್ಟು ಬಿಕ್ಕುಗಳು ಬುದ್ಧಗಯದಲ್ಲೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಇನ್ನೂ ಆಗಿಲ್ಲ ಅಲ್ಲಿ. ಆದರೆ ಏನಿದು ನಮ್ಮದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಇದೆ. ಜಯಂತಿ ಆದ ನಂತರ ಬುದ್ಧ ಪೂರ್ಣಿಮೆಗೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಬಿಕ್ಕು ಸಂಘ, ಉಪಾಸಕರ ಸಂಘ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿ ಪ್ರತಿಭಟನೆ ಮಾಡುವಂಥ ಸಮಯವನ್ನು ನಿಗದಿ ಮಾಡಿದ್ದಾರೆ.
ಆ ವಿಹಾರವನ್ನು ಇವತ್ತ ಬಿಹಾರದಲ್ಲಿ ಅಲ್ಲಿನ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿ, ನಾಲ್ಕು ಜನ ಬ್ರಾಹ್ಮಣರು, ನಾಲ್ಕು ಜನ ಬೌದ್ಧ ಭಿಕ್ಕುಗಳ ಸೇರಿ ಒಂದು ಟ್ರಸ್ಟನ್ನು ಮಾಡಿಕೊಂಡು ಇವತ್ತ ಆ ವಿಹಾರವನ್ನು ನಿರ್ವಹಣೆ ಮಾಡ್ತಕ್ಕಂಥವರು ಬ್ರಾಹ್ಮಣರಾಗಿರೋದ್ರಿಂದ ಈಗಾಗಲೇ ಜಗತ್ತಿನಾದ್ಯಂತ, ಭಾರತ ದೇಶ ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಎಲ್ಲ ಬೌದ್ಧ ರಾಷ್ಟ್ರಗಳನ್ನು ಅದಕ್ಕೆ ವಿರೋಧ ಮಾಡಿ ಯಾವ ರೀತಿ
ಹ್ಮ್ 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 ಹ್ಮ್.
ಕ್ರಿಶ್ಚಿಯನ್ ಚರ್ಚ್ ಇತ್ತು ಅಂದರಲ್ಲಿ ಅಲ್ಲಿ ಪಾದ್ರಿ ಆಗಿರ್ಬೋದು, ಆ ಧರ್ಮಗುರುಗಳು ಅದನ್ನು ನಿರ್ವಹಣೆ ಮಾಡ್ತಾರೆ. ಎಲ್ಲಿ ಇರ್ತೇವೆ ಅಲ್ಲಿ ಹಿಂದೂ ಧರ್ಮದ ಗುರುಗಳು ಮತ್ತು ಪೂಜಾರಿಗಳಾಗಿರ್ತಾರೆ. ಅದೇ ರೀತಿಯಾಗಿ ಬೌದ್ಧ ವಿಹಾರ, ಮಹಾಬೋಧಿ ವಿಹಾರ ಅಂತಕ್ಕಂಥದ್ದು ಏನು ವಿಹಾರ ಇದೆ, ಆ ವಿಹಾರವನ್ನು ಇವತ್ತು ಬೇರೆ ಧರ್ಮದ ಆಡಳಿತದಲ್ಲಿ ಮತ್ತು ಅವರ ಒಂದು ಸುಪುತ್ರದಲ್ಲಿ ಇದೆ. ಹಾಗಾಗಿ ಅದನ್ನು ಬೌದ್ಧ ವಿಹಾರ ಅಂದರೆ ಬೌದ್ಧ ಭಿಕ್ಕುಗಳ ಆಧೀನದಲ್ಲಿ ಕೊಡಬೇಕು, ಸಂಪೂರ್ಣ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈಗಾಗಲೇ ಸುಮಾರು ದಿವಸದಿಂದ ಅಲ್ಲಿ ಆ ಬೌದ್ಧಗಯ ವಿಹಾರದ ಹೊರಗಡೆ ಬೌದ್ಧ ಭಿಕ್ಕುಗಳು, ಬೇರೆ ಬೇರೆ ದೇಶದ ಬೌದ್ಧ ಭಿಕ್ಕುಗಳು ಹೋರಾಟ ಮಾಡ್ತಲಿದ್ದಾರೆ. ಅದನ್ನು ಬಿಹಾರ ಸರ್ಕಾರ ಆಗಲಿ ಅಥವಾ ಕೇಂದ್ರ ಸರ್ಕಾರ ಆಗಲಿ ಅದಕ್ಕೆ ಯಾವುದೇ ರೀತಿಯ ಸ್ಪಂದನೆ ಮಾಡ್ತಾ ಇಲ್ಲ. ಈಗಾಗಲೇ ಕಳೆದ ಹದಿನೈದು ದಿವಸ ಹಿಂದೆ ಮತ್ತೆ ನಾವೊಂದು ಹೋರಾಟ ಮಾಡಿದ್ದೇವೆ ನಮ್ಮ ಭಿಕ್ಕು ಅವರ ನೇತೃತ್ವದಲ್ಲಿ. ಹಾಗಾಗಿ ಅವ ದೇಶ ಬೇರೆ ಬೇರೆ ರಾಷ್ಟ್ರಗಳು ಸಹ ಅವರು ಬೌದ್ಧ ಭಿಕ್ಕು, ಬೌದ್ಧ ಧರ್ಮದವರು ಇರ್ತಕ್ಕಂಥವ್ರು ಅದಕ್ಕೆ ಎಷ್ಟು ಒತ್ತಡ ಹಾಕಿದ್ರು ಸಹ ಇಲ್ಲಿವರೆಗೆ ನಮ್ಮ ಸಮಸ್ಯೆಯನ್ನು ಬಗೆಹರಿದಿಲ್ಲ. ಹಾಗಾಗಿ ನಮ್ಮ ಬೌದ್ಧ ಭಿಕ್ಕು ಅವರ ಸಾನ್ನಿಧ್ಯದಲ್ಲಿ ಭಂತೆ ಧಮ್ಮಾನಂದ್ ಮಹಾಥೇರೋ, ಭಂತೆ ಜ್ಞಾನ್ ಸಾಗರ್, ಭಂತೆ ಧಮ್ಮಪಾಲ್, ಭಂತೆ ಸಂಘರಕ್ಷಿತ್, ಧಮ್ಮಕೀರ್ತಿ ಮತ್ತು ಶಾಂತಿಪಾಲ್ ಸಾರಿ ಪುತ್ರ ಇವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತ ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಪತ್ರಿಕಾ ಮಾಧ್ಯಮ.
ನಮ್ಮ ಈ ಒಂದು ಬಿಕ್ಕು ಸಂಘದ ವತಿಯಿಂದ ಪತ್ರಿ ಈ ಒಂದು ಪತ್ರಿಕಾ ಮಾಧ್ಯಮ ಮೂಲಕವಾಗಿ ಎಲ್ಲ ನಮ್ಮ ಭಾರತದ ಜನತೆಗೆ ತಿಳಿಸುವುದೇನೆಂದರೆ, ಈಗಾಗಲೇ ಬಹುತೇಕದ ಕಡೆಗೆ ಪರಿಚಯವಾಗಿದೆ. ಬುದ್ಧಗಯ, ಬಿಹಾರದಲ್ಲಿರ್ತಕ್ಕಂಥ ಬುದ್ಧಗಯ, ಅದು ಸಿದ್ಧಾರ್ಥ ಗೌತಮರಲ್ಲಿ ಕಠೋರವಾದಂಥ ತಪಸ್ಸನ್ನು ಮಾಡಿ ಬುದ್ಧತ್ವ ಪಡೆದಂಥ ಸ್ಥಳ. ಆ ಒಂದು ಜ್ಞಾನೋದಯ ಪಡೆದಂಥ ಪವಿತ್ರ ಸ್ಥಳ ಆಗಿದ್ದು, ಅಂದಿನಿಂದ ಜಗತ್ತಿಗೆ ಜ್ಞಾನ ಬೋಧನೆ ಪ್ರಾರಂಭವಾಗಿದೆ. ಎಲ್ಲ ಧರ್ಮ ಸಂಪ್ರದಾಯಗಳಲ್ಲಿ ಬುದ್ಧರ ಸಂದೇಶ ಜಗತ್ತಿಗೆ ಮುಟ್ಟಿದೆ. ಆದ್ದರಿಂದ ಅಂಥ ಪವಿತ್ರ ಸ್ಥಳದಲ್ಲಿ ಸಾಮ್ರಾಟ್ ಅಶೋಕನು, ಈಗಾಗಲೇ ನಮ್ಮ ಕಾಶಿನಾಥ ಚಲುವ ಅವರು ಹೇಳಿದ ಹಾಗೆ, ಸಾಮ್ರಾಟ್ ಅಶೋಕನು ಭವ್ಯವಾದಂಥ ವಿಹಾರವನ್ನು ನಿರ್ಮಾಣ ಮಾಡಿದ್ದ. ಅದು ಐದುನೂರು ವರ್ಷಗಳ ಕಾಲದವರೆಗೆ ಇಡೀ ಭಾರತದಲ್ಲಿ ಅಂದು ಯಾವ ಧರ್ಮ ಸಂಪ್ರದಾಯಗಳು ಇರಲಿಲ್ಲ. ಕೇವಲ ಬೌದ್ಧ ಸಂಸ್ಕೃತಿಯ ಮಾತ್ರ ಉನ್ನತವಾದಂಥ ಸ್ಥಿತಿಯಲ್ಲಿ ನಡೆಯಿತು. ಮಧ್ಯಂತರದಲ್ಲಿ ಸ್ವಾರ್ಥ, ಮತ್ತು ದುರಾಚಾರದ ಜೀವನ ನಡೆಸ್ತಕ್ಕಂಥ ವ್ಯಕ್ತಿಗಳಿಂದ ಬೌದ್ಧ ಸಂಸ್ಕೃತಿಯು ಕ್ಷೀಣಿಸುತ್ತಾ ಬಂದು ಸ್ವಲ್ಪ ಕಾಲದವರೆಗೆ ಭಾರತದ ಬಹುತೇಕ ಭಾಗದಲ್ಲಿ ಅದು ಕಣ್ಮರೆಯಾಯಿತು. ನಂತರ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿ ಬಂದ ಮೇಲೆ ಅವರು ಬೌದ್ಧಮ್ಮ ಸ್ವೀಕಾರ ಮಾಡಿದ ಮೇಲೆ ಪುನಃ ಸಾಮ್ರಾಟ್ ಅಶೋಕನ ಶಾಸನ, ಬುದ್ಧ ಶಾಸನವು ಪ್ರಾರಂಭವಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾನು ಭಾರತವನ್ನು ಬೌದ್ಧಮಯ ಮಾಡ್ತೇನೆ ಎಂದು ಹೇಳಿ ಶಾಸನದ ಮೂಲಕವಾಗಿ ಅವರು ಮಾಡಿದ್ದಾರೆ. ಅವರಿಗಿಂತ ಪೂರ್ವದಲ್ಲಿ ನಡೆದಂಥ ಈ ಘಟನೆ ಏನೆಂದರೆ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆಗೋದಕ್ಕಿಂತ ಪೂರ್ವದಲ್ಲಿ ಡಿಸ್ಕವರಿ ಆಫ್ ಇಂಡಿಯಾ ಮಾಡ್ತಾ ಇರುವ ಸಂದರ್ಭದಲ್ಲಿ ಅವರು ಆ ಒಂದು ಬುದ್ಧಗಯದಲ್ಲಿ ಡಿಸ್ಕವರಿ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಮುಚ್ಚಿ ಹೋದಂಥ ಬುದ್ಧಗಯ ಬುದ್ಧಗಯದ ಸ್ವಲ್ಪ ಭಾಗ ಕಾಣಿಸಿಕೊಳ್ಳುತ್ತದೆ. ಅದನ್ನು ತೆರೆಯುತ್ತಾ ತೆರೆಯುತ್ತಾ ಹೋದಾಗ ಭವ್ಯವಾದಂಥ ವಿಹಾರ ಬರುತ್ತದೆ. ಅದು ಬುದ್ಧಗಯ ಅಂತ ಗುರುತಾಗ್ತದೆ. ಆಮೇಲೆ ಅಂಥ ಸಂದರ್ಭದಲ್ಲಿ ಈ ಒಂದು ಸ್ಥಳವನ್ನು ಸರ್ಕಾರದ ಅಧೀನದಲ್ಲಿ ನಡೆಸಬೇಕು ಮತ್ತು ಇದು ವ್ಯವಸ್ಥೆಗಾಗಿ ಕಮಿಟಿ ಇರಬೇಕೆಂದು ಅಂದಿನ ಸಂದ ಸರ್ಕಾರ ಅಂದಿನ ಸಮಯದಲ್ಲಿ ಅವರು ಕಮಿಟಿಯನ್ನು ಮಾಡಿ ಅಂದಿನ ಸಮಯದಲ್ಲಿ ಬಹುತೇಕ ಕಡೆ ಬೌದ್ಧ ಜನರಿರದ ಕಾರಣದಿಂದಾಗಿ ಕೆಲವು ರಾಜ್ಯಗಳಲ್ಲಿ ಮಾತ್ರವಿದ್ದರು. ಆದ ಕಾರಣದಿಂದ ಅಂದಿನ ಸಮಯದಲ್ಲಿ ತಾತ್ಕಾಲಿಕವಾಗಿ ಬ್ರಾಹ್ಮಣ ವರ್ಗದವರಿಗೆ ಈ ಒಂದು ಧಾರ್ಮಿಕ ಪದ್ಧತಿಯಲ್ಲಿ ನಡೆಸಿಕೊಂಡು ಹೋಗುವ ಸಲುವಾಗಿ ತಾತ್ಕಾಲಿಕವಾಗಿ ಕಮಿಟಿಯಲ್ಲಿ ಹಾಕಿದರು. ಆನಂತರ ಬುದ್ಧಗಯ ಹೊರಬಂದ ಮೇಲೆ ಜಗತ್ತಿನ ಎಲ್ಲ ಜನರು ಅಲ್ಲಿಗೆ ಬರುವುದಕ್ಕೆ ಪ್ರಾರಂಭ ಮಾಡಿದರು. ಜಗತ್ತಿನ ಎಲ್ಲ ಜನರು ಬಂದಲ್ಲಿ ಅವರು ತಮ್ಮ ತಮ್ಮ ವಿಹಾರಗಳನ್ನು ಮಾಡಿಕೊಂಡು ಅಲ್ಲಿ ಇವಾಗ ಕೂಡ ಇದ್ದಿದ್ದಾರೆ. ಆಮೇಲೆ ಇಡೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧಮ್ಮ ದೀಕ್ಷೆ ಪಡೆದ ಮೇಲೆ ಇಡೀ ಭಾರತದ ಜನರು ಬೌದ್ಧರಾಗಿ ಬೌದ್ಧರ ಸಂಸ್ಕೃತಿಯನ್ನು ಅನುಸರಿಸ ಅನುಸರಿಸುತ್ತಾ ಬುದ್ಧಗಯದ ಕಡೆಗೆ ಎಲ್ಲರೂ ದರ್ಶನಕ್ಕಾಗಿ ಹೊರಟರು. ಇದರಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಿಂದ ಬರ್ತಕ್ಕಂಥ ಹಣ ಹೆಚ್ಚಾಯಿತು. ಆ ಆದಾಯವನ್ನು ಬಿಡಬಾರದೆಂದು ಬ್ರಾಹ್ಮಣರು, ಕೆಲವು ಜನ ಬ್ರಾಹ್ಮಣರು ಅಲ್ಲಿ ಅವರು ಉಳಿದುಕೊಂಡರು. ಮತ್ತು ಅಲ್ಲಿನ ರಾಜಕೀಯ ಪಕ್ಷಗಳ ಕಾರಣದಿಂದಾಗಿ ಸರ್ಕಾರಕ್ಕೆ ಓಟ್ ಹಾಕುವ ಸಂದರ್ಭ ಇವೆಲ್ಲವನ್ನು ನೋಡಿ ಅಲ್ಲಿನ ಸರ್ಕಾರ ಆ ವ್ಯವಸ್ಥೆಯನ್ನು ಬದಲಾವಣೆ ಮಾಡಲಿಲ್ಲ.
ಈಗ ಇವಾಗದು ಅದನ್ನು ಬೌದ್ಧರಿಗೆ ಕೊಡಿ, ಕೈಗೆ ಕೊಡಿ ಎಂದು ಅನೇಕ ವರ್ಷಗಳಿಂದ ಹೋರಾಟ ನಡೆದಿದೆ. ಸುರೇಶ್ ಸಾಹೇಬರು ಕೂಡ ಹದಿನಾಲ್ಕು ಸಲ ಅದನ್ನು ಇದು ಮಾಡಿದ್ದಾರೆ. ಮಧ್ಯಂತರದಲ್ಲಿ ಅಂದಿನ ಸಮಯದಲ್ಲಿ ಭಾರತದಲ್ಲಿ ಇನ್ನೂ ಬೌದ್ಧ ಸಂಸ್ಕೃತಿ ಪ್ರಬಲವಾಗಿರಲಿಲ್ಲ. ಆದ ಕಾರಣದಿಂದ ಸ್ವಲ್ಪ ಸ್ಥಗಿತವಾಯಿತು. ಆದರೆ ಮತ್ತೆ ಇವಾಗ ಅಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಯುವಕರಾದಂಥ ಭಂತಜಿಗಳು, ಹಿರಿಯ ಭಂತಜಿಗಳು, ಜ್ಞಾನಿಗಳು, ಧೈರ್ಯಶಾಲಿಗಳು, ಪವಿತ್ರ ಭಿಕ್ಷುಗಳಾದಂಥ ಭಿಕ್ಷುಗಳು ಪುನಃ ಆಂದೋಲನವನ್ನು ಪ್ರಾರಂಭ ಮಾಡಿದ್ದಾರೆ ಬುದ್ಧಗಯ ಮಹಾವೀರದ ಮುಕ್ತಿ ಆಂದೋಲನಕ್ಕಾಗಿ. ಆದ ಕಾರಣದಿಂದಾಗಿ ಇವತ್ತು ಅದನ್ನು ಆಂದೋಲನ ಪ್ರಾರಂಭವಾಗಿದೆ. ಈ ಒಂದು ಆಂದೋಲನ ಇವಾಗ ಮುಗಿಯುವುದಿಲ್ಲ. ಏಕೆಂದರೆ ಭಾರತದ ಎಲ್ಲ ಕಡೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವಾಭಿಮಾನಿಗಳು ಬೌದ್ಧ ಸಂಸ್ಕೃತಿಯನ್ನು ಬೆಳೆಸಲು ಮುಂದೆ ಬರ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಹಾಗೆ ಇವಾಗ ಸಂಸ್ಕೃತಿ ಸಲುವಾಗಿ ಕಲ್ಚರಲ್ ರೆವಲ್ಯೂಷನರಿ ಮಾಡುವುದು ಅವಶ್ಯಕತೆ ಇದೆ ಅಂತ ಹೇಳಿದರು. ಅದನ್ನು ಇವಾಗ ಪ್ರಾರಂಭ ಆಗಿದೆ. ಆದ್ದರಿಂದ ಅಲ್ಲಿರ್ತಕ್ಕಂಥ ಎಲ್ಲ ಬ್ರಾಹ್ಮಣ ವರ್ಗದವರು, ಅಂದರೆ ನಾವು ಬ್ರಾಹ್ಮಣರಂದ ತಕ್ಷಣವೇ ಬೌದ್ಧ ಧರ್ಮದ ವಿರೋಧಿಗಳು ಅಂತ ಹೇಳಲ್ಲ, ಆದರೆ ಬುದ್ಧ ವಿಹಾರದಲ್ಲಿ ಬ್ರಾಹ್ಮಣ ಸಂಸ್ಕೃತಿ ನಡೆಸುವ ಕಾರಣದಿಂದಾಗಿ ವಿರೋಧವಾಗಿದೆ.
ಈಗಾಗಲೇ ಗುರುಗಳು ಹೇಳಿದರು, ತಥಾಗತ ಸಮ್ಯಕ್ ಸಂಬುದ್ಧರು ಸರ್ವ ಮಾನವರ ಕಲ್ಯಾಣಕ್ಕಾಗಿ, ಸರ್ವರ ಸುಖ ಶಾಂತಿಗಾಗಿ, ಸರ್ವರ ಬಾಳಿಗೆ ಬೆಳಕಾಗಿ ಸನ್ಮಾರ್ಗ ತೋರಿಸ್ತಕ್ಕಂಥ ತಥಾಗತ ಭಗವಾನ್ ಬುದ್ಧರು ನಮ್ಮೆಲ್ಲರಿಗೆ ದಾರಿದೀಪ, ಮಾನವ ಕುಲಕೋಟಿಗೆ ಸತ್ಯದ ಮಾರ್ಗ, ಕರುಣೆಯ ಮಾರ್ಗ, ಪ್ರೀತಿಯ ಮಾರ್ಗ, ಶಾಂತಿಯ ಮಾರ್ಗ, ಸುಭಿಕ್ಷ ಮಾರ್ಗ, ಸ್ವಚ್ಛ ಮಾರ್ಗ ಮತ್ತು ಎಲ್ಲರೂ ಮೈತ್ರಿತೆ ಮೂಡಿಸ್ತಕ್ಕಂಥ, ಸದ್ಭಾವನೆ ಮೂಡಿಸ್ತಕ್ಕಂಥ ತಥಾಗತ ಸಮ್ಯಕ್ ಸಂಬುದ್ಧರ ಆ ಒಂದು ಸ್ಥಾನ, ಬೋಧಿತ್ವ ಅಂದರೆ ಜ್ಞಾನ ಪಡ್ತಕ್ಕಂಥ ಸ್ಥಳ ಬುದ್ಧಗಯ. ಆ ಸ್ಥಾನವನ್ನು ನಮ್ಮ ಬೌದ್ಧರಿಗೆ ಒಪ್ಪಿಸಬೇಕಂಥೇಳಿ ಇವತ್ತ ಈ ಒಂದು ಕರೆಯನ್ನು ಕೊಡ್ತಾ ಇದ್ದೇವೆ. ಅದು ಬೌದ್ಧರ ಎಲ್ಲ ಅಂತಾರಾಷ್ಟ್ರೀಯ ವಿಶ್ವದ ಎಲ್ಲ ಮಾನವರ ಕಲ್ಯಾಣಕ್ಕಾಗಿ ಆ ಒಂದು ಸನ್ಮಾರ್ಗ, ಸದ್ಭಾವನೆ ಉಳ್ಳ ಮಾರ್ಗ. ಹಾಗಾಗಿ ಅವರ ಒಂದು ತಥಾಗತ ಸಮ್ಯಕ್ ಸಂಬುದ್ಧರ ವಿಶ್ವಕ್ಕೆ ನೀಡ್ತಕ್ಕಂಥ ಶಾಂತಿ ಸಂದೇಶವನ್ನು ನಾವೆಲ್ಲರೂ ಆ ಒಂದು ಆಸ್ತಿಯನ್ನು ನಮ್ಮೆಲ್ಲರ ಆದ್ಯ ಕರ್ತವ್ಯ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತ ಬೀದರ್ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಐದನೇ ತಾರೀಕು ಆ ನಿಮಿತ್ತವಾಗಿ ಇಲ್ಲಿ ನಾವು ಸೇರಿದ್ದೇವೆ. ನಿನ್ನೆ ಗುಲ್ಬರ್ಗಾದಲ್ಲಿ ಎಲ್ಲರೂ ಸೇರಿಕೊಂಡು ಎಲ್ಲ ಸರ್ದಾರ್ ಬೀದರ್ ಸಮಸ್ತ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಸಂಘಟನೆಗಳು, ಎಲ್ಲ ಸದ್ಭಾವನೆ ಉಳತಕ್ಕಂಥ ಎಲ್ಲ ಉಪಾಸಕ ಉಪಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ಬಿಕ್ಕು ಸಂಘದ ನೇತೃತ್ವದಲ್ಲಿ ಸೇರಿಕೊಂಡು ಒಳ್ಳೆಯ ರೀತಿಯಾಗಿ ಆ ಒಂದು ಕಾರ್ಯಕ್ರಮ ನೆರವೇರಿದು ಡಿ ಸಿ ಮುಖಾಂತರ ಸಂದೇಶ ಕೊಟ್ಟಿದ್ದೇವೆ. ಮತ್ತು ನಾಳೆ ಬರ್ತಕ್ಕಂಥ ಅಂದರೆ ಐದನೇ ತಾರೀಕು ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕಿನ ಶ್ರದ್ಧಾವಾನ್ ಉಪಾಸಕರು ಬರ್ತಾ ಇದ್ದಾರೆ. ಎಲ್ಲ ಜನರು ಈಗಾಗಲೇ ಸಂದೇಶ ಮುಟ್ಟಿದೆ. ಎಲ್ಲ ಜನರಿಗೆ ಕರೆಯನ್ನು ಕೊಡ್ತಾ ಇದ್ದೇವೆ. ಸಂದೇಶ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಆ ಒಂದು ಬುದ್ಧಗಯಾ ಮುಕ್ತಿ ಆಂದೋಲನಕ್ಕೆ ನಾವೆಲ್ಲರೂ ಸಪೋರ್ಟ್ ಆಗಿ ಸಹಕಾರಕ್ಕಾಗಿ ನಿಂತು ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೊಡುವ ಡಿ ಸಿಗೆ ಮನವಿ ಡಿ ಸಿ ಅವರಿಗೆ, ಜಿಲ್ಲಾಧಿಕಾರಿಗಳ ಅವರಿಗೆ ಮನವಿ ಪತ್ರ ಕೊಡುವ ಮುಖಾಂತರ ನಮ್ಮ ಹಕ್ಕು ನಮಗೆ ಬೇಕು ಅಂತಕ್ಕಂಥ ಸಂದೇಶವನ್ನು ನಾವು ನೀಡುವ ಮುಖಾಂತರ ಇವತ್ತು ಸೇರಿದ್ದೇವೆ. ಹಾಗಾಗಿ ತಮ್ಮೆಲ್ಲರ ಸಹಕಾರದೊಂದಿಗೆ, ಬೆಂಬಲದೊಂದಿಗೆ ತಾವೆಲ್ಲರೂ ಸಹಕರಿಸಿ ಈ ಒಂದು ಬರ್ತಕ್ಕಂಥ ಐದನೇ ತಾರೀಕು ಬೀದರ್ ಜಿಲ್ಲೆಯ ಎಲ್ಲ ತಾಲೂಕಿನ ಗ್ರಾಮದ ಎಲ್ಲ ಜನತೆಗೆ ನಾವು ಸಂದೇಶವನ್ನು ಕೊಡ್ತಾ ಇದ್ದೇವೆ, ಕರೆಯನ್ನು ಕೊಡ್ತಾ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಬೃಹತ್ ಅಂದರೆ ರ್ಯಾಲಿ ಮುಖಾಂತರ ನಾವು ಡಿ ಸಿ ಅಂದರೆ ಜಿಲ್ಲಾಧಿಕಾರಿ ಕಚೇರಿವರೆಗೆ ಹೋಗಿ ಅಲ್ಲಿ ಮೆಮೊರಂಡಮ್ ಕೊಡುವ ಮುಖಾಂತರ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇವೆ. ತಾವೆಲ್ಲರೂ ಹೆಚ್ಚು ಸಂಖ್ಯೆ ಬರಬೇಕಂತ ಹೇಳಿ ಈ ಇದ್ರ ಮುಖಾಂತರ ನಾವು ಕೇಳಿಕೊಳ್ತಾ ಇದ್ದೇವೆ. ನಮ್ಮ ಹೆಸರು ಭಂತೆ ಜ್ಞಾನಸಾಗರ್, ಧಮ್ಮದರ್ಶನ ಭುವನೇಶ್ವರ ನಗರ್, ಆಣದೂರು. ಧನ್ಯವಾದ.
ಈ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನೆಂದರೆ, ಈ ಬರುವ ಐದನೇ ಏಪ್ರಿಲದಂದು ಬೀದರ್ ಜಿಲ್ಲೆಯಲ್ಲಿ ಬೃಹತ್ B T Act nineteen forty nine ಇದು ರದ್ದು ಮಾಡಬೇಕಂಥೇಳಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು. ಅದಕ್ಕೆ ಮೊದಲು ಎಲ್ಲ ಸಂಘಟನೆಗಳ ಮುಖಾಂತರವಾಗಿ ಭಿಕ್ಕು ಸಂಘದ ನೇತೃತ್ವದಲ್ಲಿ ಮೊದಲು ಒಂದು ಸಲ ಆಯಿತು. ಅದು ಆದ ನಂತರ ಭಾರತೀಯ ಬೌದ್ಧ ಮಹಾಸಭಾ ವತಿಯಿಂದ ಭಿಕ್ಕು ಸಂಘ ನೇತೃತ್ವದಲ್ಲಿ ಎರಡನೇ ಸಲನೂ ಆಯಿತು. ಆದ್ರೂ ಎಲ್ಲ ತಾಲೂಕು ಆಮೇಲೆ ಎಲ್ಲ ಹಳ್ಳಿ ಜನರು ಸ್ವಲ್ಪ ಕಡಿಮೆ ಇದ್ದಿದ್ದರು. ಅದಕ್ಕೆ ಈ ಸಲ ಇದು ಬೀದರ್ ಒಂದು ಜಿಲ್ಲಾ ಕೇಂದ್ರವಾಗಿರೋದರಿಂದ ಎಲ್ಲ ತಾಲೂಕು ಮತ್ತೆಲ್ಲ ಹಳ್ಳಿ ಜನರು ಬಂದು ಹೆಚ್ಚಿಗೆ ಬೆಂಬಲ ಕೊಟ್ಟು ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮ ಮುಖಾಂತರ ಹೇಳ್ತಾ ಇದ್ದೇವೆ. ನಮ್ಮ ಹೆಸರು ಭಂತೆ ಧರಂಪಾಲ್, ಅನಾಥಪಿಂಡಕ್ ಬುದ್ಧವಿಹಾರ್, ರೇಕುಳಗಿ ಮೌಂಟ್.